ನಾನು ಮಧು ಆಚಾರ್ಯ ಮುಲ್ಕಿ, ವಿಶ್ವಕರ್ಮ ಒಕ್ಕೂಟದ ಅಧ್ಯಕ್ಷ. ನಮಗೆ ವಿಶ್ವಕರ್ಮ ಒಕ್ಕೂಟಕ್ಕೆ ನಿನ್ನೆ ಒಂದು ವಿಷಯ ಬರ್ತದೆ. Putturನಲ್ಲಿ ಒಂದು ನಮ್ಮ ವಿಶ್ವಕರ್ಮ ಸಮುದಾಯದ ಹೆಣ್ಣು ಮಗಳಿಗೆ ಈ ರೀತಿ ತೊಂದರೆ ಆಗಿದೆ ಅಂತೇಳಿ ನಾವು ಕಾರ್ಯಪ್ರವೃತ್ತರಾಗಿ ನೋಡುವಾಗ ನಮ್ಮ ಕಣ್ಣಿಗೆ ಹಲವಾರು ವಿಷಯಗಳು ನಾವು ಏನು ನಂಬಿದ್ವಿ ಅದೆಲ್ಲ ನಮಗೆ ಉಲ್ಟಾ ಆಗಿದೆ. ಆ ರೀತಿ ಗೋಚರ ಆಯಿತು. ಏನಂದರೆ, Puttur ಅನ್ನೋದು ಒಂದು ಹಿಂದುತ್ವಕ್ಕೆ, ಹಿಂದೂ ಸಮುದಾಯಕ್ಕೆ ಎಲ್ಲದಕ್ಕೊಂದು ಹೆಸರುವಾಸಿಯಾಗಿದೆ. ಹಿಂದೂಗಳಿಗೆ ಯಾವಾಗ ತೊಂದರೆ ಆದಾಗನೂ Putturನ ಜನತೆ ಆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದು ಸಂಘ ಪರಿವಾರ ಇರ್ಬೋದು, BJP ಪಕ್ಷ ಇರ್ಬೋದು, ಎಲ್ಲ ಹಿಂದೂ ಬಾಂಧವರು ಎಲ್ಲರೂ ಒಟ್ಟಾಗಿದ್ದಾರೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಈಗ ಈ ಕೆಲಸಗಳು ನಡೀತಾ ಇದೆ. ಒಂದು ಹೆಣ್ಣು ಮಗಳಿಗೆ ಇಷ್ಟು ಅನ್ಯಾಯ ಆಗಿದೆ. ಅದು ಸಹ BJPಯ ಮುಖಂಡ ಮುಂದಾಳು ಜಗನ್ಯಾಸರಾವ ಮಗ ಕೃಷ್ಣ ಎಂಬುವರು ಅವಳಿಗೆ ಗರ್ಭದಾನ ಮಾಡಿ ಅತ್ಯಾಚಾರ ಮಾಡಿ ಅವಳನ್ನು ಈ ರೀತಿ ಒಂದು ಮಗುಗೆ ಪ್ರಸಾದ ಕೊಟ್ಟು ಈಗ ತಲೆ ತಮರಿಸಿಕೊಂಡು ಹೊರಗಡೆ ಕೂತಿದ್ದಾರೆ.
ಮದುವೆ ಆಗ್ತಾನೆ ಅಂತ
ಅದಲ್ಲದೆ ನಮ್ಮ ಇಲ್ಲಿಯ ಶಾಸಕರಾದ ಅಶೋಕ್ ರೈ ಅವರ ಮುಖಾಂತರನೇ ಆ ಹುಡುಗನ ತಂದೆಯವರು, ನಾವು ಅವರನ್ನು ಆ ಹುಡುಗಿಯನ್ನು ಮದುವೆ ಮಾಡ್ಕೊಳ್ತೇವೆ, ಮಗನಿಗೆ ಮದುವೆ ಮಾಡ್ತೇವೆ ಅಂತೇಳಿ ಆ ಹುಡುಗಿ ಹತ್ರ ಇವರು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಕ್ಕೆ ಹೋದಾಗ, ಸಂತ್ರಸ್ತೆ ತಾಯಿ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದಾಗ FIR ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ನಿಂದ ನಾವು ರಾಜ್ಯದಲ್ಲಿ ಇದು ಮಾಡ್ತೀವಿ, ನಾವು ಮದುವೆ ಆಗ್ತೀವಿ ಅಂತ. ಆಗ ಇವರು MLA ಅವರು, ಅದು ಅವರ ತಪ್ಪಲ್ಲ, ಅವರು ಯಾಕೆ ಸುಮ್ಮನೆ ಕೇಸೆಲ್ಲ ಮಾಡ್ಕೊಳ್ಳೋದು, ರಾಜ್ಯ ಆಗಿ ಒಂದು ಸಂಸಾರ ಒಳ್ಳೆ ರೀತಿಯಲ್ಲಿ ನಡೆಯೋದಿದ್ರೆ ನಡೀಲಿ ಅನ್ನೋ ಭಾವನೆಯಲ್ಲಿ ಅವರು ನಮ್ಮ ಸಮಾಜದ ಹೆಣ್ಮಗಳಿಗೆ, ಸಂತ್ರಸ್ತ ಮಹಿಳೆಗೆ ಬೇಡ, ಇರಲಿ, ನೀವು ಒಳ್ಳೆ ರೀತಿಯಲ್ಲಿ ಮುಗಿಸ್ಕೊಳ್ಳಿ ಅದನ್ನು, ಇದೆಲ್ಲ ಬೇಡ, ಅವ್ರು ಮದುವೆ ಆಗೋದಿದ್ರೆ ಒಳ್ಳೇದೇ ಅಲ್ವಾ, ಆಗ್ತದಲ್ಲ, ಅವನಿಗೆ ನಾವು 21 ವರ್ಷ ಆಗಿರಲಿಲ್ಲ ಅಂತ 23 ವರ್ಷ, 23ನೇ ತಾರೀಕು ಜೂನಿಗೆ 23 ವರ್ಷ, 21 ವರ್ಷ ಆಗ್ತದೆ, ಹಾಗಾಗಿ ಅದರ ನಂತರ ಮದುವೆ ಮಾಡಿಕೊಳ್ಳಿ ಅಂತ ಹೇಳಿದ್ರಿಂದ ಅವರು ಸಹ ಒಂದು ನಮ್ಮ ಇಲ್ಲಿಯ ಜನಪ್ರಿಯ ಜನನಾಯಕ ಹೇಳುವಾಗ, ಅದು ಅಲ್ಲದೆ ನಮ್ಮ MLA ಶಾಸಕರು, ನಮ್ಮ ಸಮಾಜದ ಎಲ್ಲರಿಗೂ MLA, ಎಲ್ಲ ಸಮಾಜದವ್ರಿಗೂ MLA, ಅವರು ಅವರಾಗಿ ಅವರ ಬಾಯಿಂದನೇ ಇದನ್ನು ಒಳ್ಳೆ ರೀತಿಯಲ್ಲಿ ಮುಗಿಸ್ಕೊಳ್ಳಿ ಅಂತ ಹೇಳುವಾಗ ನಾವು ಯಾಕೆ ಹಾಗೆ ಮಾಡಬಾರ್ದು ಅಂತ ಹೇಳಿ ಅವರು ಆ ಸಂತ್ರಸ್ತ ಮಹಿಳೆ ಅಂದರೆ ಅವರು ಈ ವಿಷಯವನ್ನು ಎಲ್ಲರಿಗೂ ಹೇಳಿಲ್ಲ, ಹೇಳಲಿಕ್ಕೂ ಆಗೋದಿಲ್ಲ, ಪರಿಸ್ಥಿತಿ ಆಗಿದೆ. ಇಂಥ ವಿಷಯಗಳನ್ನು ಯಾರೇ ಹೆಣ್ಮಗಳಾಗಲಿ, ಯಾರೇ ಒಂದು ತಾಯಿ ಆಗಲಿ ಎಲ್ಲರಿಗೂ ಹೇಳಲಿಕ್ಕೆ ಆಗೋದಿಲ್ಲ. ಇದನ್ನು ಒಂದು ಒಳ್ಳೆ ರೀತಿಯಲ್ಲಿ ನಾವು ಮುಗಿಸುವ ಅನ್ನೋ ಭಾವನೆಯಲ್ಲಿ ಅವರು ಒಪ್ಕೊಳ್ತಾರೆ. ಒಪ್ಕೊಂಡಾದ ನಂತರ ಅವರಿಗೆ ಒಪ್ಕೊಂಡ ನಂತರ ಬೆದರಿಕೆಗಳು ಶುರುವಾಗ್ತದೆ. ಇಲ್ಲ, ನಮಗೆ ಬೇಡ, ನಾವು ನಿಮಗೆ 10 ಲಕ್ಷ ಕೊಡ್ತೇವೆ, ಅದನ್ನು ತೆಗೆಸಿಬಿಡಿ ಅಂತ. ತೆಗೆಸ್ಲಿಕ್ಕೂ ಕರ್ಕೊಂಡೋಗಿದ್ದಾರೆ. ಮಂಗಳೂರಿನ ಕೆಲವು ಆಸ್ಪತ್ರೆಗಳಿಗೆ ಕರ್ಕೊಂಡೋಗಿ ಆ ಮಗುವನ್ನು ತೆಗೆಸಿ ಅಂತ. ಆದರೆ ಆ ಮಗುವಿಗೆ ದೊಡ್ಡದಾದ್ರಿಂದ ತೆಗೆಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಡಾಕ್ಟರ್ನವರು ಹೇಳಿದ್ರಿಂದ, ಇಲ್ಲರ ಜೀವಕ್ಕೆ ಅಪಾಯ ಇದೆ ಹೆಣ್ಮಗುಗೆ ಅಂತ ಹೇಳಿದ್ರಿಂದ ಅವರು ತೆಗೆಸ್ಲಿಕ್ಕೆ ಆಗಿರೋದಿಲ್ಲ. ಇಲ್ಲಾಂದರೆ ಆ ಕೆಲಸವನ್ನು, ಒಂದು ಶಿಶು ಹತ್ಯೆನೂ ಅವ್ರು ಖಂಡಿತ ಜಗನ್ನಾಥ್ ಸರ್ ಅವರ ಕುಟುಂಬ ಖಂಡಿತವಾಗಿ ಮಾಡ್ತಾಯಿತ್ತು. ಆದರೆ ಈಗೇನಾಗಿದೆ ಅಂದರೆ, ನಮಗೆ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ನಾವು ಯಾರನ್ನು ನಂಬಿದ್ದೀವಿ ಅವರುಗಳೇ ನಮಗೆ ಇಲ್ಲದಾಗೆ ಆಗಿದೆ. ನಾವು ನಾವು ನಂಬಿದವರು ನಮಗೆ ಕೈ ಕೊಟ್ಟಿದ್ದಾರೆ. ಆ ರೀತಿ ಆಗಿದೆ ಪರಿಸ್ಥಿತಿ. ಆ ರೀತಿ ಆಗಬಾರ್ದು. ನಮಗೆ ಈಗ ನಮ್ಮ ಜನನಾಯಕರಾದ ಅಶೋಕ್ ರೈ ಅವರು ಏನು ಭರವಸೆ ಕೊಟ್ಟಿದ್ರು ಅವ್ರು ಮದುವೆ ಆಗ್ತಾರೆ ಅಂತ, ಅದನ್ನು ಅವರೇ ಈಡೇರಿಸಿಕೊಡ್ಬೇಕು ನಮಗೆ. ಆ ಒಂದು ಒಳ್ಳೆ ರೀತಿಯಲ್ಲಿ ಅವರಿಗೆ ಮದುವೆ ಮಾಡಿಸಿ, ಒಂದು ರಿಜಿಸ್ಟರ್ ಮ್ಯಾರೇಜ್ ಮಾಡಿ ಆ ಕುಟುಂಬಕ್ಕೆ, ಆ ಸಂತ್ರಸ್ತ ಮಹಿಳೆಗೆ ನ್ಯಾಯ ದೊರಕಿಸಿಕೊಡ್ಬೇಕು. ಇಲ್ಲದೆ ಇದ್ದ ಪಕ್ಷದಲ್ಲಿ ನಾವು ಖಂಡಿತ ನಮ್ಮ ವಿಶ್ವಕರ್ಮ ಸಮಾಜ ಬಿಡುವುದಿಲ್ಲ. ನಾವು ವಿಶ್ವಕರ್ಮ ಒಕ್ಕೂಟ ಎಲ್ಲರನ್ನೂ ಒಟ್ಟು ಮಾಡ್ತೀವಿ. ಇಡೀ ಜಿಲ್ಲೆಯನ್ನು, ಇಡೀ ರಾಜ್ಯದ ಎಲ್ಲ ವಿಶ್ವಕರ್ಮರು ಇಲ್ಲಿ ಬಂದು, ಇದೇ ಉಡುಪಿ Puttur ಇಗೆ ಬಂದು ಅವರ ಮನೆ ಮುಂದೆಯೇ ನಾವು ಧರಣಿ ಮಾಡ್ತೀವಿ. ಎಲ್ಲ ಮಹಿಳಾ ಸಂಘಟನೆಗಳು ಎಲ್ಲರೂ, ಎಲ್ಲರ ಸಾರ್ವಜನಿಕರ ಸಹಕಾರದೊಂದಿಗೆ, ಎಲ್ಲ ಪಕ್ಷದವರ ಸಹಕಾರದೊಂದಿಗೆ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ. ನಾವು ಯಾವುದೇ ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ಹಿಂದು ಮುಂದೆ ನೋಡುವಂಥ ಪ್ರಶ್ನೆಯೇ ಇಲ್ಲ. ಆ ಸಂತ್ರಸ್ತ ಮಹಿಳೆ ಮತ್ತು ಅವರ ಕುಟುಂಬದೊಂದಿಗೆ ನಮ್ಮ ವಿಶ್ವಕರ್ಮ ಒಕ್ಕೂಟ ಅವಿಭಾಜಿತ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ನಾವು ಎಲ್ಲರೂ ಅವರೊಟ್ಟಿಗಿದ್ದೀವಿ. ಈ ರೀತಿ ಆಗಬಾರ್ದು. ನಮ್ಮ ಸಂಘ ಪರಿವಾರ ಹಾಗೂ BJP ಪಕ್ಷದವರು ಯಾರೂ ಒಬ್ಬರು ಇದ್ರ ಬಗ್ಗೆ ಏನೂ ಒಂದು ವಿಷಯವನ್ನೇ ಮಾತಾಡ್ತಾ ಇಲ್ಲ. ಇದ್ರ ಬಗ್ಗೆ ಏನು ಯಾರೂ ಒಂದು ಪ್ರೆಸ್ ಮೀಟಲ್ಲಾಗಲಿ ಎಲ್ಲಿಯಾದರೂ ಒಂದು ಹೇಳಬೇಕಿತ್ತು, ನಾವು ಈ ರೀತಿ ಇದ್ವಿ, ನಾವು ನಿಮ್ಮೊಂದಿಗಿದ್ವಿ ಅಂತ. ಕನಿಷ್ಠ ಪಕ್ಷ ಆ ಸಂತ್ರಸ್ತ ಮಹಿಳಾ ತಾಯಿಯೊಂದಿಗಾದರೂ ಬಂದು ಮಾತಾಡಬೇಕಿತ್ತು. ಇಷ್ಟೊಂದು ಮಹಿಳಾ ಮೋರ್ಚಿದೆ, ಎಲ್ಲವೂ ಇದೆ, ಯಾರೂ ಬಂದು ಅವ್ರ ಹತ್ರ ಮಾತಾಡಿಲ್ಲ, ನಾವು ಇದ್ದೀವಿ ಅಂತ ಭರವಸೆ ಕೊಟ್ಟಿಲ್ಲ. ಯಾಕೆ ಆ ತಮ್ಮ ಸ್ವಪಕ್ಷದವರು ಅಂತ ಆ ರೀತಿ ಮಾಡ್ತಾ ಇದ್ದೀರಾ? ಇದಕ್ಕೆ ಪಕ್ಷ ಬೇಡ. ನಮ್ಗೆ ಗೊತ್ತುಂಟು ನಮಗೂ ಏನು ಮಾಡಬೇಕು ಅಂತ. ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಗೆಲ್ಲಿಸ್ಲಿಕ್ಕೆ ನಮ್ಗೆ ಗೊತ್ತಿಲ್ಲ ಇರ್ಬೋದು, ನಮ್ಮ ಹತ್ರ ಆ ತಾಕತ್ತಿಲ್ಲದೆ ಇರ್ಬೋದು, ಆದರೆ ಸೋಲಿಸ್ಲಿಕ್ಕಂತೂ ಖಂಡಿತ ತಾಕತ್ತಿದೆ. ಇದನ್ನು ನೀವು ನೆನಪಿಟ್ಕೊಳ್ಳಿ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಾನು ಇದನ್ನು ನೆನಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಆ ಹೆಣ್ಮಗಳಿಗೆ ಅನ್ಯಾಯ ಆಗಬಾರ್ದು, ಅವ್ರಿಗೆ ಯಾವ ರೀತಿಯೂ ತೊಂದರೆ ಆಗಬಾರ್ದು. ನಾನು ನಮ್ಮ ಜನಪ್ರಿಯ SP ಇದ್ದಾರೆ ಅರುಣ್ ಕುಮಾರ್, ಉಡುಪಿಯಲ್ಲಿ ಭಾಳ ಸುದ್ದಿ ಮಾಡಿದವರು ಅವರು, ಅವ್ರ ಹತ್ರ ಮನವಿ ಮಾಡ್ತೇನೆ. ಅವ್ರಿಗೆ ಯಾವುದೇ ರೀತಿಯ ಯಾವುದೇ ತೊಂದರೆ ಆಗಬಾರ್ದು, ಅವ್ರಿಗೆ ರಕ್ಷಣೆ ಕೊಡಬೇಕು, ಕಾನೂನಾತ್ಮಕ ಕ್ರಮ ಏನುಂಟು ಅದು ತೊಗೊಳ್ಬೇಕು. ಅವನನ್ನು ಇಮಿಡಿಯೇಟ್ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮಾಡಿ ಕಾನೂನು ಕೈಗಮ ತೊಗೊಳ್ಬೇಕು, ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ಇದು ನಮ್ಮ ಎಲ್ಲ ನಮ್ಮ ಸಮಾಜ ಬಾಂಧವರ ಪರವಾಗಿ ನಾವು ಹೇಳೋದು ಇಷ್ಟೇ.
ಹುಡುಗಿಗೆ ಮತ್ತು ಮಗುವಿಗೆ ನ್ಯಾಯ ದೊರಕಿಸಿಕೊಡು.
ಆ ಹುಡುಗಿಗೆ ಮತ್ತು ಮಗುಗೆ, ಆ ಮಗುವಿನ ತಂದೆ ಯಾರು ಅಂತ ನಾಳೆ ಕೇಳಿದರೆ ಹೇಳಲಿಕ್ಕೆ ಜನ ಬೇಕಲ್ಲ ಯಾರು ಅಂತ ಹೇಳಲಿಕ್ಕೆ. ಈಗ ನಾನು ಆಗ್ತೀನಿ, ಮದುವೆ ಆಗ್ತೀನಿ ಆಗ್ತೀನಿ ಅಂತ ದಿನ ಬಂದು ಮನೆಯಲ್ಲಿ ಹೇಳಿ ಅವರ ತಾಯಿಗೆ ಎಲ್ಲ ಒಪ್ಪಿಸಿ ನಾನು ಮದುವೆ ಆಗ್ತೀನಿ ಅಂತ ಅವ್ರ ತಂದೆ ತಾಯಿ ಸಮೇತ ಬಂದು ಹೇಳಿದ್ದಾರೆ, ನಾನು ಮದುವೆ ಆಗ್ತೇನೆ, ನನ್ನ ಮಗ ಮದುವೆ ಆಗ್ತಾನೆ, ನನ್ನ ಮಗ ಮದುವೆ ಆಗ್ತಾನೆ ಅಂತ ಒಪ್ಪಿಸಿ ಈ ರೀತಿ ಅನ್ಯಾಯ ಮಾಡೋದು ಸರಿಯಲ್ಲ. ಆ ಮಹಾಲಿಂಗೇಶ್ವರ ಖಂಡಿತ ಅವರಿಗೆ ಒಳ್ಳೇದು ಮಾಡೋದಿಲ್ಲ ಈ ರೀತಿ ಅನ್ಯಾಯ ಮಾಡಿದರೆ. ಎಲ್ಲರೂ ಕಾನೂನಲ್ಲಿ ಎಲ್ಲದರಲ್ಲೂ ಗೆಲ್ಬೋದು, ಆದರೆ ದೇವರು ನ್ಯಾಯದ ವಿಷಯದಲ್ಲಿ ಬಂದಾಗ ದೇವರದ ನ್ಯಾಯ ಬೇರೆಯೇ ಇರ್ತದೆ. ಅದು ಖಂಡಿತ ಅವರಿಗೆ ಅದು ಸಿಕ್ಕೇ ಸಿಗ್ತದೆ.
ಅದಕ್ಕೆ ಅವರ ಅವಕಾಶ ಮಾಡ್ಕೊಳ್ಬಾರ್ದು.
ನಾನು ಕೆ ಮುರಳೀಧರ್, ಪ್ರಧಾನ ಕಾರ್ಯದರ್ಶಿ, ವಿಶ್ವಕರ್ಮ ಒಕ್ಕೂಟ. ಬಹುಶಃ ಹೆಚ್ಚಿನ ವಿಷಯವನ್ನು ಅಧ್ಯಕ್ಷರು ಹೇಳಿದ್ದಾರೆ. ನಾವು ಈಗ ಒತ್ತಡ ಹಾಕೋದು ಅಷ್ಟೇ. ಅನ್ಯಾಯ ಏನಾಗಿದೆ ಅಂತೇಳಿ ನಮಗೆ ಜನತೆಗೆ ಗೊತ್ತಾಗಿದೆ, ಎಲ್ಲವೂ ಇದೆ. ನಾವು ಈಗ ಏನು ಹೇಳುವಂಥದ್ದು, ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಮುಚ್ಚಳಿಕೆಯನ್ನು ಕೂಡ ಬರೆದು ಕೊಟ್ಟಿದ್ದಾರೆ ಅವರು. ಎರಡೂ ಕಡೆಯವರು ಸೇರಿಕೊಂಡು ಶಾಸಕರು ಕೂಡ ಅದಕ್ಕೆ ಒತ್ತಡ ಹಾಕಿದ್ದಾರೆ ಅಂತ ಹೇಳುವಂಥದ್ದು ಗಮನಕ್ಕೆ ಬಂದಿದೆ. ಆ ನಿಟ್ಟಿನಲ್ಲಿ ಆ ಏನು ಮುಚ್ಚಳಿಕೆ ಬರೆದು ಕೊಟ್ಟ ಮೇಲೆ ಅದು ಕೇಸನ್ನು ಅವರು ವಿಡ್ರಾ ಮಾಡ್ತೇವೆ ಅಂತ ಹೇಳಿದ್ದಕ್ಕೆ ಅದು ಅಲ್ಲಿಗೆ ನಿಂತಿತ್ತು. ಈಗ ಮತ್ತೆ ಈಗ ಅವರು ಉಲ್ಟಾ ಹೊಡೆದ್ರಿಂದ ಅದೇ ಆ ನೀವು ಏನು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ ಅದು ಅನುಷ್ಠಾನಕ್ಕೆ ಬರಬೇಕು ಎನ್ನುವಂಥದ್ರಲ್ಲಿ ಅದರ ಪ್ರಕಾರ ಅವರಿಗೆ ನ್ಯಾಯ ಸಿಗಬೇಕು. ಇನ್ನು ಮುಂದಿನ ವಿಷಯ ಅದನ್ನು ನಾವು ಏನು ಕಾನೂನಿನ ಪ್ರಕಾರ ಏನು ಆಗಬೇಕೋ ಅದನ್ನು ನಾವು ಮುಂದೆ ಮಾಡಿಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.